ನಿರಾಭಾರಿ ಸದ್ಗುರು ಗುರುವೇ ನಮೋ ನಮಃ. ಪರಮ ಪೂಜ್ಯ ಗುರುದೇವರಲ್ಲಿ ಶತಕೋಟಿ ದೀರ್ಘದಂಡ ಪ್ರಣಾಮವನ್ನು ಸಲ್ಲಿಸುತ್ತಾ, ಈ ಕ್ಷೇತ್ರದ ಆರಾಧ್ಯ ದೇವರು ರಾಮೇಶ್ವರ ಅಡಿದವರಲ್ಲಿ ನತಮಸ್ತಕನಾಗಿ ಈ ಕಾರ್ಯಕ್ಕೆ ಕಾರಣೀಭೂತರಾಗಿ ಸನ್ನಿಧಾನ ಅಲಂಕರಿಸಿದಂಥ ಆತ್ಮಜ್ಞಾನಿ ಗಣಪತರಾವ್ ಮಹಾರಾಜರ ಅಡಿದವರಲ್ಲಿ ಹಣೆ ಮಣಿದು ಈ ಪಾವನ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ತಾರಚಂದ್ರ ಮಹಾರಾಜರಲ್ಲಿ, ಮಾತೋಶ್ರೀಯವರಲ್ಲಿ, ಇನ್ನು ಧಾರವಾಡ ಪೂಜ್ಯರಲ್ಲಿ, ಮಾತನಾಡಿದಂಥ ಶಂಕರಾನಂದ ಸ್ವಾಮಿಗಳಲ್ಲಿ, ನಿರೂಪಣೆ ಮಾಡಿದಂಥ ಸರ್ ಅವರಲ್ಲಿ, ಆರ್ಮಿ ಹೋದಂಥ ನಮ್ಮ ಯುವ ನಾಟಿಕರವರಲ್ಲಿ, ಆಗಮಿಸಿದಂಥ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಯಾರು ದೊಡ್ಡವರು ಅನ್ನುವಂಥ ಮಾತನ್ನು ಬಹಳ ಚೆನ್ನಾಗಿ ಮಾತನಾಡಿದರು ಗುರುಗಳು. ಯಾರು ದೊಡ್ಡವರು? ವಯಸ್ಸಾಗಿ ಬೆನ್ನು ಬಾಗಿದವ್ರಿಗೆ ದೊಡ್ಡವರು ಅನ್ಬೇಕು, ಏನು ಕಾವಿ ಹಾಕಿದವ್ರಿಗೆ ದೊಡ್ಡವ್ರು ಅನ್ಬೇಕು, ಭಾರಿ ಭಾರಿ ಭಾಷಣ ಬಿದ್ದವ್ರಿಗೆ ದೊಡ್ಡವ್ರು ಅನ್ಬೇಕು, ಏನು ಶ್ರೀಮಂತರಿಗೆ ದೊಡ್ಡವ್ರು ಅನ್ಬೇಕು, ಯಾರಿಗೆ ದೊಡ್ಡವ್ರು ಅನ್ಬೇಕು? ಹನ್ನೆರಡನೇ ಶತಮಾನದಾಗ ತಾವೆಲ್ಲ ನೋಡಿರಿ, ಬಸವಣ್ಣವ್ರ ತತ್ವ ಏನಂದ್ರೆ ಬಾಗಿದ ತಲೆ ಮುಗಿದ ಕೈಯ. ಅವ್ರ ಕೆಂಪು ಬಟ್ಟಿ ಹಾಕಿತ್ತು ಅಂದ್ರೆ ನನ್ನ ತಲೆ ಬಾಗ್ತದ, ಕೈ ಮುಗಿತದ. ಆದ್ರೆ ಚೆನ್ನ ಬಸವಣ್ಣ ಹಂಗಲ್ಲ, ಬಟ್ಟಿ ತಕ ಅವನ ಗುಣ ಇಲ್ಲ ಅಂದ್ರೆ ಅವನಿಗೆ ಚೀ ಎಂಬಿನೇ ಅಂತ ಅವ್ನು ಬಸ್ ಯಾರು ಚೆನ್ನ ಬಸವಣ್ಣ. ಆದ್ರೆ ಅದಕ್ಕೆ ಒಪ್ಪಿಕೊಳ್ಳಿಲ್ಲ. ಅದಕ್ಕೆ ಯಾರು ದೊಡ್ಡವರು? ತಾವೆಲ್ಲ ಇತಿಹಾಸ ತೆಗೆದು ನೋಡ್ರಿ, ಯಾರು ದೊಡ್ಡವರು ಅಂತ ಬಹಳ ವೇದ ಉಪನಿಷತ್ತುಗಳು ಆಗಮಗಳು ಮುಖದ್ಗತಾಗಿ ಹೇಳುವಂಥ ವ್ಯಕ್ತಿ ಅಶ್ವತ್ಥಾಮ, ಅವ ದೊಡ್ಡವ. ಇಡೀ ಕೌರವರು ಪಾಂಡವರ ಕುಲಕ್ಕೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕೊಟ್ಟಂತ ದ್ರೋಣಾಚಾರ್ಯ ದೊಡ್ಡವರ? ಯಾರು ದೊಡ್ಡವರು? ಇಲ್ಲಿ ಹೇಳ್ತಾರೆ, ಸನ್ಯಾಸಿ ಆದಡೆ ಅಲ್ಲಮರಂತೆ ಆಗ್ಬೇಕು, ಭಕ್ತನಾದಡೆ ಬಸವಣ್ಣನಂತೆ ಆಗ್ಬೇಕು, ಗೃಹಸ್ಥನಾದಡೆ ಗಟ್ಟಿವಳಂತೆ ಆಗ್ಬೇಕು, ಇಲ್ಲಾದ್ರೆ ಹೋಗೋದು ಬಹಳ ಚಲೋ. ಹಂಗಾದ್ರೆ ಜೀವನ ಮಾಡಬೇಕು, ಇಲ್ಲಾದ್ರೆ ಬದುಕಬಾರ್ದು. ಈ ಮಾತು ಯಾರು ಹೇಳಿದ್ರು ಅಂತ ಕೇಳಿದ್ರಿ ಅಂದ್ರೆ ನಡೆದಾಡುವ ದೇವರು ಸಿದ್ದೇಶ್ವರ ಮಹಾಸ್ವಾಮಿಗಳು. ಬದುಕಬೇಕು. ನಾವು ಅಷ್ಟೇ ಉಪಜೀವನ ಮಾಡಿಕೊಂಡು ಐಷಾರಾಮ್ ಜೀವನ ಕಳೀತು ಅಂದ್ರೆ ಅದಕ್ಕೆ ಮನುಷ್ಯತ್ವ ಅಂತಾರೆ. ಪ್ರಾಣಿ ಪಕ್ಷಿಗಳು ಕೂಡ ಬದುಕ್ತಾವ, ಅವಕ್ಕೂ ಹೆಂಡ್ರದಾವ, ಮಕ್ಕಳದಾವ, ಮನೆ ಕಟ್ಟೆವ್, ಸುಖವಾಗಿ ಬದುಕ್ತಾವ. ಅದೇ ಜೀವನ ಏನು? ಬರೇ ಕೌಟುಂಬಿಕ ಸುಖ ಕೊಡೋದು ಜೀವನ ಏನು? ಸನ್ಯಾಸಿಯಾಗಿ ಐಷಾರಾಮ್ ಜೀವನ ಕಳೆಯುವುದು ಬದುಕಂತಾರೇನು? ಅದಕ್ಕೆ ಬದುಕಂದ್ರ ಪರೋಪಕಾರ ಮಿದಂ ಶರೀರ, ಮತ್ತೊಬ್ಬರಿಗೆ ಶರೀರ ಉಪಕಾರ ಆಗ್ಬೇಕು. ಹಂಗಿತ್ತು ಅಂದ್ರೆ ಅವ್ರಿಗೆ ದೊಡ್ಡವರು ಅಂತೇಳಿ ಕರೀತಾರೆ.
ಇತಿಹಾಸ ಪುಟ ತೆಗೆದು ನೋಡ್ರಿ, ಅಶ್ವತ್ಥಾಮ ಸುಡುವ ಗಾಳಿಗೆ ನಿಲ್ಲಿಸುವಂಥ ವ್ಯಕ್ತಿ ಆತ, ಸಣ್ಣ ವ್ಯಕ್ತಿ ಅಲ್ಲ. ಉಪನಿಷತ್ತುಗಳು ಸಾವಿರ ಉಪನಿಷತ್ತುಗಳು ಬಾಯ್ಪಾಠ ಅವನಿಗೆ. ಬಹಳ ಓದಿದವರು ದೊಡ್ಡವರು ತಿಂಗೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಅಷ್ಟೆಲ್ಲ ಓದಿ ಏನ್ ಮಾಡ್ಬೇಕನ್ನುವಂಥ ಪರಿಜ್ಞಾನ ಅಶ್ವತ್ಥಾಮನಲ್ಲಿ ಇರಲಿಲ್ಲ. ಎಂಥವು ಸಣ್ಣ ಹುಡುಗರು ಕಾಮಿಲ್ಲ, ಕ್ರೋಧಿಲ್ಲ, ಮೋಹ ಇಲ್ಲ, ಮದ ಇಲ್ಲ, ಮಚ್ಚರಿಲ್ಲ ಅಂತ ಹುಡುಗರು ಕ್ಷರಕ್ಷೇದನೆ ಮಾಡ್ದವ. ಇಂಥವ್ರಿಗೆ ಹೆಂಗೆ ದೊಡ್ಡವ್ರಲ್ಲಕ್ಕಾಗ್ತದ? ಉಪ ಪಾಂಡವರ ಕ್ಷರನ ಛೇದನೆ ಮಾಡ್ದ. ಅದಕ್ಕಾಗಿ ಯಾರು ದೊಡ್ಡವ್ರಂದ್ರ ಬಿದ್ದವ್ರಿಗೆ ಎತ್ತಬೇಕು, ಬೀಳಕತ್ತವ್ರು ನಿಲ್ಲಿಸ್ಬೇಕು, ಅವರಿಗೆ ದೊಡ್ಡವ್ರಂತಾರೆ. ಅಂತ ಕೆಲಸ ಮಾಡ. ಅದಕ್ಕಾಗಿ ಗಣಪತಿರಾವ್ ಮಹಾರಾಜರು ಎಂಥ ಹೃದಯ ಅವರು, ಎಂಥ ಹಸನ್ಮುಖಿ ಅವರು ಹೇಳಿಲ್ಲ. ಶರಣರು ಹೇಳ್ತಾರೆ, ಮರದೊಳಗ ಮಂದಾಗ್ನಿ ಉರಿಯದಂತೆ ಏರ್ಸಿದೆ, ನೊರೆ ಹಾಲೊಳಗ ತುಪ್ಪವ ಕಂಪಿಲ್ಲದಂತೆ ಏರ್ಸಿದೆ, ನೀ ಬೆರೆಸಿದ ಭೇದಕ ಬೆರಗಾದೆನು ಕಾಣ ರಾಮನಾಥ. ಎಂಥದ ಕಂಡುಕೊಂಡ್ರು ಅಂದ್ರೆ ಅಪ್ಪಗಳು ಹೇಳ್ತಿದ್ರು ಕ್ಲಾಸಿಗೆ ಕೂತಕರೆ, ಗಣಪತಿರಾವ್ ಮಹಾರಾಜರು ಏನು ಕಂಡ್ರು ಅನ್ನೋದು ಹೇಳ್ತಿದ್ರು. ಮರದೊಳಗ ಮಂದಾಗ್ನಿ ಉರಿಯದಂತೆ ಏರ್ಸಿದೆ, ಏ ಭಗವಂತ ಎಂಥ ವಿಚಿತ್ರ ನಿಂದು. ಮರದೊಳಗ ಮಂದಾಗ್ನಿ ಉರಿಯದಂತೆ ಏರ್ಸಿದೆ, ಬೀಸುವ ಗಾಳಿ ಕೊಡುವ ನೆಳ್ಳ ಗಿಡ ಅದರ ಒಳಗ ಬೆಂಕಿಟ್ಟೆಲೋ ಭಗವಂತ. ಮರದೊಳಗ ಮಂದಾಗ್ನಿ ಉರಿಯದಂತೆ ಏರ್ಸಿದೆ, ನೊರೆ ಹಾಲೊಳಗ ತುಪ್ಪವ ಕಂಪಿಲ್ಲದಂತೆ ಏರ್ಸಿದೆ. ಹಾಲಿನ ಒಳಗ ತುಪ್ಪದ ಆದ್ರೆ ಯಾರ ಕಣ್ಣಿಗೆ ಕಾಣಿಸ್ಲಾರಂಗೆ ಏರ್ಸಿದ್ಯಾ. ಶರೀರದೊಳಗ ಆತ್ಮ ಆರು ಕಾಣದಂತೆ ಏರ್ಸಿದೆ. ಕೋಟಿ ಕೋಟಿ ಸೂರ್ಯಗಳು ಸರಿ ಸಾಟಿ ಇಲ್ಲದ ವಸ್ತು ಯಾವ್ದ್ರಿತ್ತಂದ್ರ ಅದು ಆತ್ಮ. ಆತ್ಮ ದರ್ಶನ ಪಡೆದಂಥ ಏಕೈಕಿ ವ್ಯಕ್ತಿಗಳು ಇಪ್ಪತ್ತೊಂದನೇ ಶತಮಾನದಾಗ ಯಾರಿದ್ದಾರೆ? ಗಣಪತಿರಾವ್ ಮಹಾರಾಜರು. ಅದಕ್ಕೆ ಆತ್ಮ ಜ್ಞಾನಿಗಳಂತಾರೆ. ಕಾಣಬೇಕು ಏನಾರ ಭೌತಿಕ ವಸ್ತು ಕಾಣುವಲ್ಲಿ ಬರೀ ಅಲ್ಲಿ ಸುಖ ಇರ್ತದ, ಆದ್ರೆ ಆತ್ಮ ಕಂಡವಲ್ಲಿ ಯಾವಾಗಲೂ ಆನಂದ ಇರ್ತದ. ಅಂಥ ಆನಂದ ಸ್ವರೂಪಿಗಳು ಗಣಪತಿರಾವ್ ಮಹಾರಾಜ. ಡಾಕ್ಟರ್ ದೇಶಪಾಂಡೆ, ಶೈಲೇಶ್ ದೇಶಪಾಂಡೆ ಡಾಕ್ಟರ್ ಅಂತ ಹೇಳಿದಾರೆ ವಿಜಯಪುರದಲ್ಲಿ. ಇವರಿಗೆ ಕೈಗೆ ಗಂಟಾಗಿತ್ತು. ಯಾಕಂದ್ರೆ ಶರೀರಕ್ಕೆ ಎಲ್ಲರಿಗೂ ಪೀಡ ಬರುವುದೇ ಅದು. ಅದು ಮಹಾತ್ಮರ ಶರೀರ ಇರಬಹುದು, ಯಾರದೇ ಶರೀರ ಇದ್ರೂ ಕೂಡ ಶರೀರಕ್ಕೆ ಅದು ತನ್ನ ಗುಣಧರ್ಮ ಏನದ ಅದು ಮಾಡ್ತದೆ. ಅಂಥ ಪುಣ್ಯಾತ್ಮರಿಗೆ ಏನಾಗಿತ್ತು ಅಂದ್ರೆ, ನೀವೆಲ್ಲ ಕೇಳಿರಿ, ಯಾರು ಅರುಣಾಚಲಕ್ಕೆ ಹೋಗಿ ಬಂದ್ರಿ ಅಂದ್ರೆ ಅಲ್ಲಿ ಯಾರು ಆತ್ಮಜ್ಞಾನಿ, ಸ್ವಯಂಭೂ ಜ್ಞಾನಿ ಆತ. ಅಲ್ಲಿ ಹೋದ್ರು, ಆ ಜಾಗದಾಗ ಹೋದ್ರೆ ಮನಸ್ಸು ಶಾಂತ ಆಗ್ತದ. ಯಾರವರು? ರಮಣ ಮಹರ್ಷಿ. ಅವರಿಗೆ ಬಾಹ್ಯ ಪ್ರಜ್ಞೆ ಹೊಟ್ಟೆ ಇರಲಿಲ್ಲ. ಯಾರೋ ಬಟ್ಟಿ ಹಾಕ್ತಿದ್ರು, ಯಾರೋ ಊಟ ಮಾಡಿಸ್ತಿದ್ರು. ಈಗಿನ ಸ್ವಾಮಿಗಳಿಗೆ ನೋಡ್ಬೇಕು, ಇವ್ರಿಗೆ ಹೆಂಗೆ ಆತ್ಮಜ್ಞಾನಿ ಆಗ್ತಿದ್ರು, ಬಟ್ಟೆ ಏನು, ಇವ್ರು ಬಂಗಾರ ಏನು, ಇವರು ಇವ್ರ ವೈಭವ ಏನು, ಇವ್ರಿಗೆ ಹೆಂಗೆ ಆತ್ಮಜ್ಞಾನ ಆಗ್ತದೆ? ದೇಹದ ಪ್ರಜ್ಞೆ ಇರಬಾರದು, ಬಾಹ್ಯದಲ್ಲಿ ಅವನ ಓಡಾಡಬಾರದು, ಅಂತರ್ಮುಖಿ ಆಗ್ಬೇಕು, ಅವ್ರಿಗೆ ಆತ್ಮಜ್ಞಾನಿ ಆಗ್ತದೆ. ಅಂಥ ರಮಣ ಮಾ ಇದು ರಮಣ ಮಹರ್ಷಿಗಳು ಆತ್ಮಜ್ಞಾನಿಗಳು, ಸ್ವಯಂ ಜ್ಞಾನಿಗಳು. ಅವರಿಗೆ ಕೂಡ ಗಂಟಾಗ್ತಿತ್ತು, ಆದರೂ ಲಕ್ಷ್ಯ ಇರಲಿಲ್ಲ. ಹಂಗೆ ಗಣಪತರಾವ್ ಮಹಾರಾಜರಿಗೂ ಕೂಡ ಅದು ಗಂಟಾಗಿತ್ತು ಕೈ. ಯಾಕೆ ಅಂದ್ರೆ ಆಪರೇಷನ್ ಮಾಡ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕಾಗ್ತದೆ ರೀ? ನಿಮ್ಗೆ ಏನ್ ಕೊಡ್ತಾರ? ಹಾ, ಬೋಲ್ ಕೊಡ್ತಾರ. ಕೊಟ್ಟ ಕೂಡಲೇ ನಿಶೆ ಆಗ್ತದ. ಆಪರೇಷನ್ ಆಗ್ತದ ಬಳಿಕ ಮತ್ತೆ ತೆಗೆದ ಕೂಡಲೇ ನಿಮಗದು ಅವಾಗ ಉರಿ ಶುರುವಾಗ್ತದ. ಅವಾಗ ಕೇಳಿದ್ರತ್ತ ಗಣಪತರಾವ್ ಮಹಾರಾಜರು, ಇದಕ್ಕೆ ಏನಂತಾರ? ಆತ್ಮಜ್ಞಾನಿ ಅಂದ್ರೆ ಆ ತನ್ನೊಳಗೆ ತಾನಿರುವವರು, ಬಾಹ್ಯ ಅವಸ್ಥೆದೊಳಗಲ್ಲ, ತನ್ನೊಳಗೆ ತಾನಿರುವವರು, ಯಾವಾಗಲೂ ಆತ್ಮ ಅನುಸಂಧಾನ ಮಾಡುವಂಥ ಆತ್ಮಜ್ಞಾನಿಗಳು ಗಣಪತರಾವ್ ಮಹಾರಾಜರು. ಯಾಕೆ ಅದು ಯಾಕೆ ಮಾಡ್ತಿ ಬಿಡು, ಅದು ಬೋಲ್ ಕೊಡಬೇಡ ಅಂದ್ರತ್ತ. ಅಲ್ಲಿ ಮಹಾಮಂತ್ರ ಅನ್ಕೋತ ಅನ್ಕೋತ ಅಂತರ್ಗತ ಆದ್ರತ್ತ. ಅಂತರ್ಗತ ಆದ ಬಳಕ ಈ ದೇಹಕ್ಕೆ ಏನ್ ಮಾಡ್ತಿ ಮಾಡು, ದೇಹ ನಿಷ್ಕ್ರಿಯ ಆಯ್ತು ಅಂತ ಹೇಳಿದ್ರತ್ತ. ಅಂಥ ಆತ್ಮಜ್ಞಾನಿಗಳು ಗಣಪತರಾವ್ ಮಹಾರಾಜರು. ಎಷ್ಟು ಅಂದ್ರೆ ಕೋಟಿ ಕೋಟಿ ಸೂರ್ಯಗಳು ಸರಿ ಸಾಟಿ ಇಲ್ಲ. ಯಾವ್ದಕ್ಕ ಆತ್ಮಜ್ಞಾನಿ ಗುರುವಿನ ಮುಂದೆ ಕೋಟಿ ಕೋಟಿ ಸೂರ್ಯಗಳಿಗೆ, ನಾ ಹೇಳೋ ಮಾತಲ್ಲ, ಈಶಾವಾಸ್ಯ ಉಪನಿಷತ್ತ ಬರ್ತದೆ ಇದು. ಅದಕ್ಕೆ ಆತ್ಮಜ್ಞಾನಿ ಗುರುವಿಗೆ ಭೇಟಿ ಆಗ್ಬೇಕಾಗಿತ್ತು ಅಂದ್ರೆ, ಆತ್ಮ ಗುರುವಿನ ದರ್ಶನ ತಗೋಬೇಕಾಗಿತ್ತು ಅಂದ್ರೆ ಕೋಟಿ ಕೋಟಿ ಸೂರ್ಯಗಳು ಸರಿ ಸಾಟಿ ಇಲ್ಲ. ಈಗ ಒಬ್ಬ ಸೂರ್ಯ ಉದಯ ಆಗ್ತಾನ, ಎಷ್ಟು ಸೂರ್ಯಗಳದಾವತ್ರಿ ಇಂಥವು? ಒಂದು ಅಂಕಿ ಮುಂದ ಹತ್ತು ಜೀರೋ ಇಟ್ಟಕರೆ ಅಟ್ಟು ಸೂರ್ಯಗಳು ಬರೀ ಆಕಾಶದಾಗ ತೇಲಾಡ್ತಾವ. ಇಂಥ ಈ ಸೂರ್ಯಗಳಿಗೆ ನುಂಗಿ ಹಾಕುವ ಗ್ಯಾಲಕ್ಸಿ ಅದಾವ. ಆದ್ರೆ ಇವು ಯಾವುವು ಗುರುವಿನ ಸರಿ ಸಾಟಿಯಲ್ಲಿ. ಯಾವ ಗುರು ಹೇಳಕತ್ತಿದ್ದೇನ, ನಮ್ಮಂತ ಗುರು ಅಲ್ಲ, ಮತ್ತೆ ನಾ ನಮ್ಮ ತಿಳ್ಕೊಂಡಿದ್ರು ನಾವಲ್ಲ, ಯಾರು ಆತ್ಮಜ್ಞಾನಿ. ಏನು ಬದುಕಿದ್ರು ಅವ್ರನ್ನ, ಅವ್ರ ಕತೆ ಹೇಳಿ ನಾನು ಮುಗಿಸ್ತೀನಿ. ದಯಾನಂದ ಸರಸ್ವತಿ ಅವ್ರ ಅಂತೇಳಿ ಆಗಿ ಹೋದ್ರು, ಆರ್ಯ ಸಮಾಜದ ಸ್ಥಾಪಕರವರು. ಅವ್ರು ಮಾತಾಡಿದ್ರೆ ಸಿಂಹ ಗರ್ಜನೆ ಆದಂಗೆ ಆಗ್ತಿತ್ತು.
ವೇದಗಳಿಗೆ ತೀವ್ರತೆ ಕೊಟ್ಟವರು ಅವರು. ವೇದಂತ ಡಿಮ್ ಡಿಮ್ ಬಾರಿಸಿದಂಥ ಮಹಾನುಭಾವರು ದಯಾನಂದ ಸರಸ್ವತಿಯವರು. ಮೈಕೈತ್ ಹಚ್ಚುವ ಅವಶ್ಯಕತೆ ಇರಲಿಲ್ಲ, ಅವರ ಧ್ವನಿನೇ ಹಂಗಿತ್ತು. ಶರೀರ ಸಿಂಹದ ಶರೀರ, ಅವ್ರಿಗೆ ಸಿಂಹ ಸನ್ಯಾಸಿ ಅಂತಿದ್ರು. ಈಗಿನ ಸನ್ಯಾಸಿಗಳು ಬೇರೆ ರೀ, ಇವರು ಈ ಸನ್ಯಾಸಿಗಳಲ್ಲ, ಆ ಸನ್ಯಾಸಿನೇ ಬೇರೆ. ದಯಾನಂದ ಸರಸ್ವತಿ ಅವ್ರಿಗೆ ಸಿಂಹ ಸನ್ಯಾಸಿ ಅಂತ ಕರೀತಿದ್ರು. ಅವರು ಇಡೀ ತಮ್ಮ ಜೀವನ ತುಂಬವೆಲ್ಲ ಅಧ್ಯಾತ್ಮನ ಪಸರಿಸಿದಂಥ ವ್ಯಕ್ತಿಗಳು. ಒಂದು ದಿವಸ ದಯಾನಂದ ಸರಸ್ವತಿ ಅವರಿಗೆ ಯಾರ ಸೇವಕ್ ಇರ್ತಾರಲ್ಲ ಅವರೇ ವಿಸ ಕೊಡ್ತಾರೆ. ಮತ್ತು ಚಲೋ ಅವರಿಗೆ ಭಾಳ ಚಲೋ ಕೆಲಸ ಮಾಡ್ತಾರೆ, ಹಿಂಗೇನು ತಿಳ್ಕೊಬೇಡ್ರಿ ನೀವು. ಅವ್ರನ್ನೂ ಯಾವಾಗ ಮಣ್ಣು ಮಾಡ್ಲತ್ತಂದಿರ್ತಾನೆ, ಯಾವಾಗ ಮುಗಿಸೋಣ ಅಂತೇಳಿ ಕೂತಿರ್ತಿರ್ತಾರೆ. ಈ ಜನ ಯಾರಿಗೂ ಸುಮ್ ಬಿಟ್ಟಿಲ್ಲ. ವೀರ ವೈರಾಗಿಣಿ ಅಕ್ಕ ಮಾದೇವಿಗೆ ಹದ್ದು ಪಾಲು ಮಾಡಿ ಹಾರೈಸಿದಂಥ ಜನ ಅದೇ. ಏನ್ ಬೇಕಾದ ಮಾಡಕ್ಕೆ ಹೇಸುವುದಿಲ್ಲ. ಅಂತ ಪುಣ್ಯಾತ್ಮರಿಗೆ ವಿಷ ಕೊಡ್ತಾನೊಬ್ಬ. ವಿಷ ಕೊಟ್ಟ ಬಳಕ ವಿಷನ ಕುಡಿತಾರ ಅವರು. ಕುಡಿದ ಬಳಕ ದೇಹ ನಿಶಕ್ತ ಆಗ್ತದೆ, ಕೈಕಾಲಿನ ಶಕ್ತಿ ಕಡಿಮೆ ಆಗ್ತದೆ. ಅವಾಗ ದಯಾನಂದ ಸರಸ್ವತಿ ಅವರು ಮುರ್ಚಿ ಹೋಗಿ ನೆಲಕ್ಕನ್ನು ಬೀಳ್ತಾರೆ. ಶಿವ ಸನ್ಯಾಸಿ ಉಳ್ಳಾಡ್ತಾರೆ. ಉಳ್ಳಾಡ್ತಾ ಉಳ್ಳಾಡ್ತಾ ಅವಾಗ ಜನರು ತಾಪ ಮಾಡ್ಕೊಳಕ್ ಶುರು ಮಾಡಿದ್ರು. ಯಾರಿಂತ ಪುಣ್ಯಾತ್ಮರಿಗೆ ವಿಷ ಕೊಟ್ಟಾರ? ಅವಾಗ ಹೇಳಿದ್ರು, ಇಲ್ಲೇ ಕೂತಾರ ನೋಡ್ರಿ ವಿಷ ಕೊಟ್ಟವ್ರು ಅಂತ ಹೇಳಿದ್ರು. ಅವನು ಕಂಬಕ್ಕೆ ಕಟ್ಟಿರ್ತೇವೆ, ಕಂಬಕ್ಕೆ ಕಟ್ತಾರ. ಅವನು ಕಂಬಕ್ಕೆ ಕಟ್ಟಿ ನಿಲ್ಲಿಸ್ತಾರ ಅವನು. ಅವಾಗ ದಯಾನಂದ ಸರಸ್ವತಿ ಅವರು ಉಳ್ಳಾಡಿ ಉಳ್ಳಾಡಿ ಅವರ ಈ ರಂಧ್ರಗಳಿಂದ ಢೌರ್ ಮುಖಾಂತರ ವಿಷ ಎಲ್ಲ ಮೈಯಿಂದ ಹೊರಗೆ ಹೋಗ್ತದೆ. ವಿಷ ಎಲ್ಲ ಹೊರಗೆ ಹೋದ ಬಳಿಕ ಪ್ರಜ್ಞಾ ಬರ್ತದೆ ದಯಾನಂದ ಸರಸ್ವತಿ ಅವರಿಗೆ. ಪ್ರಜ್ಞಾ ಬಂದ ಬಳಿಕ ಎದ್ದು ಕೂಡ್ತಾರೆ. ಎದ್ದು ಕೂಡಿದ ಕೂಡಲೇ ಕಟ್ಟಿದ ಮನುಷ್ಯ ಕಣ್ಣಿಗೆ ಕಾಣಿಸ್ತಾನೆ. ಅವಾಗ ಅವನಿಗೆ ಯಾಕೆ ಕಟ್ಟಿರಿ ಅಂತ ಕೇಳಿದ್ರು. ಅವಾಗ ಕೂತ ಜನ ಮಹಾಪಾಪಿ ಗುರುಗಳೇ ಇವನು, ಇವನು ಕ್ರೂರಿ ವ್ಯಕ್ತಿ, ಏನ್ ಮಾಡ್ಯಾನವ? ನಿಮಗೆ ಇಲ್ಲಿ ತನಕ ಬಿದ್ದು ಉಳ್ಳಾಡುವಂತೆ ಮಾಡಿದಂಥ ವ್ಯಕ್ತಿ ಇವನೇ, ಅದಕ್ಕಾಗಿ ಕಟ್ಟಿರೇನು ಅಂದ್ರೆ ಅವರು ದಯಾನಂದ ಸರಸ್ವತಿ ಅವರು. ಹೌದು ಗುರುಗಳೇ, ದಯಾನಂದ ಸರಸ್ವತಿ ಅವರು ಬಂದದ ಕಟ್ಟಕ್ಕಲ್ಲ, ಬಂಧನ ಮಾಡಕ್ಕಲ್ಲ, ಬಂಧನದಿಂದ ಬಿಡುಗಡೆ ಮಾಡ ಬಿಡುಗಡೆ ಮಾಡ ಗುರುಗಳಂತಾರೋ, ಬಂಧಿಸೋರಿಗೆ ಹೆಂಗ್ ಗುರುಗಳಂತಾರ ಅಂದ್ರೆ ದಯಾನಂದ ಸರಸ್ವತಿ ಅವರು.
ಗುರು ಅಂದ್ರೆ ಬಂಧನದಿಂದ ಬಿಡುಗಡೆ ಮಾಡೋವ ಬೇಕು, ಅವನಿಗೆ ಗುರು ಅಂತಾರೆ. ನಮ್ಮ ಹಂಗಲ್ಲ, ಯಾರೇ ಏನ್ರ ಅವನ್ ಯಾವಾಗ ಬಂಧಿಸ್ಬೇಕಂತಲ್ಲ, ಇಂಥವ್ರಿಗೆ ಹೆಂಗ್ ಗುರುಗಳು ಅನ್ನಕ್ ಆಗ್ತದದು. ಅದಕ್ಕಾಗಿ ಗುರು ಅನ್ನೋವ ದೊಡ್ಡವ ಬಹಳ. ಅಂಥ ಗುರುಗಳು ಯಾರೇ ಇದ್ರು ಅಂದ್ರೆ ಎಲ್ಲಾ ಕೂಡಿಸಿಕೊಂಡು ಒಂದು ಗೂಡಿಸಿಕೊಂಡು ಹೋದಂಥ ವ್ಯಕ್ತಿಗಳು. ಯಾಕೆಂದ್ರೆ ಮಲ್ಲಿಕಾರ್ಜುನ ಅಪ್ಪಗಳು ಹಿಡ್ಕೊಂಡು ಸಿದ್ದೇಶ್ವರ ಅಪ್ಪಗಳು ಹಿಡ್ಕೊಂಡು ಸಂಪರ್ಕದಲ್ಲಿ ಮತ್ತು ಒಂದೇ ಒಂದೇ ನಾಣ್ಯದ ಎರಡು ಮುಖ ಬಾಳಿ ಬೆಳಗಿದಂಥ ಕರ್ನಾಟಕದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಯಾರೇ ಇದ್ರು ಅಂದ್ರೆ ಮಲ್ಲಿಕಾರ್ಜುನ ಅಪ್ಪಗಳು ಮತ್ತು ಗಣಪತರಾವ್ ಮಹಾರಾಜರು. ಬಹಳ ದೊಡ್ಡ ಜ್ಞಾನಿಗಳು. ನಾವು ಈ ಭೂಮಿಗೆ ಬಂದದ್ದು ಯಾರನ್ನ ಬಂದ್ಸಕ್ಕಲ್ಲ, ಬಂಧನದಿಂದ ಬಿಡುಗಡೆ ಮಾಡಕ್ ಬಂದಿದಂತ ಹೇಳಿದಂಥ ಗುರುಗಳು ಇವರೆಲ್ಲ. ಅಂಥ ಗುರುಗಳ ಸೇವಾ ಆರಾಧನೆ ಮಾಡ್ತೀರಿ ಅಂದ್ರೆ ನೀವೆಲ್ಲ ಪುಣ್ಯಜೀವಿಗಳು. ಮತ್ತು ಯಾ ಏನ್ರಿ ನಾವು ರಾಮತೀರ್ಥ ಹುಟ್ಟದೇವಿ, ಹುಟ್ಟಬಾರ್ದಾಗಿತ್ತು ಅನಬಾರ್ದು. ರಾಮತೀರ್ಥ ನೋಡ್ರಿ ಎಷ್ಟು ಚೆನ್ನಾಗ್ಯದ, ಎಲ್ಲೆಲ್ಲಿ ಜನ ಬರ್ತಾರೆ ರಾಮನ ದರ್ಶನ ಮಾಡ್ಕೊಂಡು ಬರ್ಬೇಕಂತ ಹೇಳಿ. ಇಲ್ಲಿ ಈ ಸಣ್ಣ ಹಳ್ಳಿಯಾಗ ಹುಟ್ಟಬಾರ್ದಾಗಿತ್ತು, ಎಲ್ಲಾರು ಹುಟ್ಟಬೇಕಾಗಿತ್ತು ಅದಾರೆ ಹೇಳ್ರಿ ಅಲ್ಲಿ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತದ, ಕೆಮ್ಮಿದ್ರೆ ನಾಲ್ಕು ಜನ ಮಾತಾಡ್ಸೋರು ಅದಾರ. ಅಲ್ಲಿ ಕೆಮ್ಮದ್ರಲ್ಲಿ ನೀವು ಸತ್ರು ಸೀಟಾಗಿ ಮಾತಾಡ್ಸಂಗಿಲ್ಲ ನಿಮಗೆ. ಇಷ್ಟು ಪ್ರೀತಿ ಜನ ಇಲ್ಲಿ ಬದುಕ್ಯಾರ ಅಂದ್ರೆ ರಾಮತೀರ್ಥದಾಗೆ ಹುಟ್ಟಿದ್ರೆ ಸಾರ್ಥಕ ಆಯ್ತು ಅನ್ಬೇಕು. ಇದೇ ಕ್ಷಣ ಭಗವಂತನ ದರ್ಶನ ಆಗ್ತದೆ. ಅದಕ್ಕಾಗಿ ನಾವು ಯಾರು ನಂಬುದು ಅಂದ್ರೆ ಗುರುಗಳನ್ನ ನಂಬಬೇಕು, ಗುರುಗಳನ್ನ ಆರಾಧನೆ ಮಾಡಬೇಕು, ಭಗವಂತನ ಪ್ರೀತಿ ಮಾಡಬೇಕು. ತಾರಾಚಂದ್ರ ಮಹಾರಾಜರು ಅವರು ಅದೇ ತತ್ವದಲ್ಲೇ ನಡೀತಾ ಇದ್ದಾರೆ. ಬಹಳ ಮಂದಿ ಗುರುಗಳಿಗೆ, ಸನ್ಯಾಸಿಗಳಿಗೆ ನಾ ಹೇಳಿಲ್ಲ, ಮೊದಲೇ ಹೇಳಿದೆ, ಸನ್ಯಾಸಿ ಆದಡೆ ಅಲ್ಲಮ್ರಂತೆ ಇರಬೇಕು, ಗೃಹಸ್ಥ ಆದಡೆ ಕಟ್ಟಿವಾಳಂತೆ ಇರಬೇಕು. ಆ ಕತೆ ವಿಸ್ತಾರ ಮಾಡುವ ಅವಶ್ಯಕತೆ ಇಲ್ಲ. ಸನ್ಯಾಸಿ ಆದಡೆ ಅಲ್ಲಮ್ರಂತೆ ಹೆಂಗಿರ್ಬೇಕಂದ್ರ, ನಾ ಹೇಳೋದು ಅರ್ಥ ಆಗ್ತದೇನಿಲ್ರಿ? ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಎಲ್ಲ ನಿಮ್ಮ ನಿಮ್ಮ ಊರಾಗ ಯಾರ್ಯಾರು ಸನ್ಯಾಸಿಗಳು ಸ್ವಾಮಿಗಳು ಇದ್ರು ಅಂದ್ರೆ ಲಕ್ಷ್ಯ ಕೊಡ್ಬೇಕು ಸ್ವಲ್ಪ ಅವ್ರ ಮ್ಯಾಲ. ಯಾರ ತಮ್ಮನ ಮಗನಿಗೆ ಅಣ್ಣನ ಮಗನಿಗೆ ತೊಗೊಂಡು ಆ ಸ್ವಾಮಿ ಅಡ್ಡಾಡ್ತಿದಂದ್ರ, ಅಥವಾ ಅವ್ನ ಸಂಬಂಧಿಕರು ತೊಗೊಂಡು ಅಡ್ಡಾಡ್ತಿದಂದ್ರ ಅಂತ ಸ್ವಾಮಿನ ಮಠದನ್ನ ಹೊರಗೆ ಹಾಕ್ಬೇಕು ಮೊದಲು. ನಾವು ಇಟ್ಕೋಬಾರ್ದು ಅವ್ನು. ಅವ್ನ ಸ್ವಾಮಿ ಆಗ್ಲಿಕ್ಕೆ ಯೋಗ್ಯ ಅಲ್ಲ ಅವನು. ಯಾಕೆ ಅಂದ್ರೆ ಸನ್ಯಾಸಿ ಅಂದ್ರೆ ರಕ್ತ ಸಂಬಂಧಿಕರನ್ನ ಮಾರು ಹೋಗಬಾರ್ದು ಅವನು, ಅದಕ್ಕೆ ಸನ್ಯಾಸಿ ಅನ್ನಂಗಿಲ್ಲ. ಗೃಹಸ್ಥರ ಮನೆ ಚೆನ್ನಾಗಿ ನಡಿಬೇಕಾಗಿತ್ತು ಅಂದ್ರೆ ದಿವ್ಸ ತುಂಬ ದುಡಿದು ಕೈ ತುಂಬ ಹಣ ತರಬೇಕು, ಆರಾಧನೆ ಮಾಡುವಂತ ಹೆಂಡತಿ ಇರಬೇಕು, ಮಾತು ಕೇಳುವಂತ ಮಕ್ಳು ಇರಬೇಕು, ಹೆತ್ತವ್ರ ಹೆಸರು ತರುವಂತ ಮಗಳಿರ್ಬೇಕು, ಮನೆ ಸ್ವರ್ಗ ಆಗ್ತದೆ. ಹಂಗ ಮಠನು ಮುಕ್ತಿ ಮಂದಿರ ಆಗ್ಬೇಕಾಗಿತ್ತು ಅಂದ್ರೆ ಈ ಸಂಬಂಧಿಕರನ್ನ ಬಿಟ್ಟು ಸ್ವಾಮಿಗಳು ಹೊರಗಿರ್ಬೇಕು, ಅವ್ರಿಗೆ ಸ್ವಾಮಿಗಳು ಅಂತಾರೆ. ಜಾತಿಗಾಗಿ ಬಡದವ, ಸಂಬಂಧಿಕರಿಗಾಗಿ ಬಡದಾಡವ, ಅವ್ರಿಗೆ ಸ್ವಾಮಿಗಳು ಅನ್ಲಕ್ ಸಾಧ್ಯ ಇಲ್ಲ. ಹಂಗ ಜಾತಿ ಮತ್ತು ಸಂಬಂಧಿಕರು ಬಿಟ್ಟು ಏಕಾಏಕಿ ಈಗಿನ ಕಲಿಯುಗದಾಗ ಯಾರೇ ಮರಿ ಮಾಡ್ಕೊಳಕ್ ತಯಾರಾಗಿದ್ರ ಅಂದ್ರೆ ತಾರಾಚಂದ್ರ ಮಹಾರಾಜರು ಬಹಳ ದೊಡ್ಡ ಕೆಲಸ ಅದ.
ರಾಜಕೀಯ ಒಂದು ಎಮ್ ಎಲ್ ಎ ಆದ ತನ್ನ ಮಗನೇ ಎಮ್ ಎಲ್ ಎ ಆಗ್ಬೇಕು, ಮತ್ತೊಬ್ಬ ಮಕ್ಕಳು ಎಮ್ ಎಲ್ ಎ ಆಗ್ಬೇಕಂತ ಇಚ್ಛೆ ಪಡಂಗಿಲ್ಲ. ಅಂದ್ರೆ ರಾಜಕೀಯವ್ರಿಗೆ ಸ್ವಾಮಿಗಳಿಗೆ ಏನು ವ್ಯತ್ಯಾಸ? ಇವ ತಮ್ಮನ ಮಗನಿಗೆ ತಂದಂದ್ರ ನಿನ್ನ ಧರ್ಮ ಎಲ್ಲಿ ಉಳಿತದ? ಇದು ನೀತಿ ಎಲ್ಲಿ ಉಳಿತದ? ಧರ್ಮ ನೀತಿ ಉಳಿಬೇಕಾಗಿತ್ತಂದ್ರೆ ರಕ್ತ ಸಂಬಂಧ ಬಿಟ್ಟು ಹೊರಗೆ ಬರಬೇಕು ಸ್ವಾಮಿಗಳು. ಅವ್ರಿಗೆ ಸ್ವಾಮಿಗಳು ಅಂತಾರೆ, ಅದಕ್ಕೆ ಸನ್ಯಾಸತ್ವ ಅಂತಾರೆ. ಅಂತ ಸನ್ಯಾಸತ್ವವನ್ನು ಸಿದ್ದೇಶ್ವರ ಮಹಾಸ್ವಾಮಿಗಳು ಸಾಧಿಸಿ ತಮಗೆಲ್ಲ ಗೊತ್ತದು. ಸುಮಾರು ಎಪ್ಪತ್ತು ಶಾಖೆ ಆಶ್ರಮಗಳಿದ್ರು ಕೂಡ ದೇಹ ಬಿಡುವಾಗ ಇವು ಏನ್ ಮಾಡ್ಬೇಕು, ಯಾರಿಗಾರ ಭಕ್ತರಿಗೆ ಕರ್ರಿ ಅಂತ ಅಂದಿಲ್ಲ. ಇವೆಲ್ಲ ಭಕ್ತರ ಸೊತ್ತು, ಇವು ದೇಶದ ಸಂಪತ್ತಂದ್ರೆ ವಿನ ಯಾರಿಗೆ ಮಾಡತ್ ಹೇಳಿ ಇದಕ್ಕೆ ಸನ್ಯಾಸತ್ವ ಅಂತಾರೆ. ಅಂಥ ಪರಂಪರೆ ಪಾಲಿಸುವಂಥ ವ್ಯಕ್ತಿಗಳು ನಮ್ಮ ತಾರಾಚಂದ್ರ ಮಹಾರಾಜರು. ನನಗೆ ಬಹಳ ಹಿಡಿಸ್ಯದ ಇವ್ರು ಮಾಡಿದ್ದು. ಅವ್ರ ಮರಿನೂ ಇಲ್ಲೇ ಎಲ್ಲೇ ಇರ್ಬೇಕು ಬಹುತೇಕ ಅದನ್ರಿ. ಹಾ, ಇಲ್ಲೇ ನೋಡಪ್ಪ ಇಲ್ಲಿ. ಮತ್ತೆ ಹಿಂಗೆ ಕುರ್ಚಿ ಮೇಲೆ ಕುಂಡ್ರು ಕಲಿಬೇಡ, ಮೊದಲ ತಗ್ಗಿ ಬಗ್ಗಿ ನಡಿಬೇಕು. ಅವ್ರ ಗುರುಗಳೇ ನನ್ನ ಮ್ಯಾ ಸಿಟ್ಟಿಗೆ ಬಂದು ಬರ್ಲೇಕ ಮೊದಲೇ ಮಂಗೆ ಇರ್ತಾವ ಹುಡುಗರು. ಮೊದಲು ಸೇವಾ ಮಾಡೋ, ಮೊದಲೇ ನನ್ನ ಕಾಲ್ ತೆಳಗ್ ಕುಂಡ್ರ ಅನ್ಬೇಕು. ನೀವೇ ಮೊದಲು ಕುರ್ಚಿ ಮೇಲೆ ಕುಂತಿದ್ರಿ ಅಂದ್ರೆ ನಾವೇ ನಿಮ್ಮ ಮೇಲೆ ಕುಂಡ್ರಬಾರ್ದು. ಹಾ, ಯಾಕೆ ಅಂದ್ರೆ ಹುಡುಗರಿಗೆ ಮೊದಲು ಚೆನ್ನಾಗಿ ಕಲಿಸ್ಬೇಕು. ಅವ್ರು ಸಸಿಯಾಗಿ ಬಗ್ಗದೆ ಮರಾಗಿ ಬಗ್ಗಿತೆ. ಮೊದಲು ಸಣ್ಣವ್ರು ಸಣ್ಣವಿರದೆ ಸಣ್ಣವನ ಅಲ್ಲಿ ಅವ್ ಎಲ್ಲಿ ಕೂಡ್ಬೇಕು ಅಲ್ಲೇ ಕೂಡ್ಬೇಕು. ಸೇವಾ ಭಾವ ಕಲಿಸ್ಬೇಕು ಅವ್ರಿಗೆ ಮೊದಲ. ಇಲ್ಲ ಆದ್ರೆ ಸ್ವಲ್ಪ ತಪ್ಪು ಅಂದ್ರೆ ಅದು ಏನು ಬೇಕಾದಾಗ್ತದ. ಅದಕ್ಕಾಗಿ ಏನು ಹೇಳ್ತೀವಿ ನಾವು, ಏನಿಟ್ಟುಕೊಳ್ಳೋದಂದ್ರೆ ತಗ್ಗಿ ಬಗ್ಗಿ ಮುಗಿದ ಕೈಯ ಬಾಗಿದ ತಲೆ. ಯಾವಾಗಲೂ ಗುರುಗಳ ಸಾಮೀಪ್ಯ ಇರೋದು, ತೆಳಗಿರೋದು. ಎಂದೂ ಗುರುಗಳ ಮುಂದೆ ಮ್ಯಾಲ ಕೂಡುವುದಿಲ್ಲ. ಯಾಕೆ ಅಂದ್ರೆ ನನಗೊಮ್ಮೆ ಸಿದ್ದೇಶ್ವರ ಅಪ್ಪಗಳು ಅಂದರು, ನಾ ತೆಳಗ್ ಕೂತಿದ ಮ್ಯಾಲ ಕೂಡಲು ಅಂತಂದ್ರ ನನಗೆ. ಅಲ್ಲೇ ಕನೇರಿ ಕಾಡು ಸಿದ್ದೇಶ್ವರ ಸ್ವಾಮಿ ಇದ್ರು. ಅಂದ್ರೆ ಕೂತಿ ಅಂದ್ರೆ ನೀನು ಮುಗ್ದ ತಿಳ್ಕೊ ಅಂದ್ರೆ ಅವ್ರು. ಅಂದ್ರೆ ನೀ ಗುರು ಆದ ತಿಳ್ಕೊ ಇದ್ರೆ ಮ್ಯಾಲ ನಿನ್ನ ಕಳಿಸೇ ಬಿಡ್ತಾರಂತಂದ್ರ ಅವ್ರು. ಅಂದ್ರೆ ಗುರುಗಳು ಒಮ್ಮೊಮ್ಮೆ ನಿನ್ನ ಮನಸ್ಥಿತಿ ನೋಡ್ಬೇಕಂತೇಳಿ ಮ್ಯಾಗ ಕುಂಡಿರ್ತಾರೆ. ಹ್ಯಾಂಗ ಇವ್ ಒಳಗೆ ಹಮ್ಮು ತುಂಬುತ್ತದೋ ಏನು ಮಾಡ್ತದೋ ಗುರು ಪರೀಕ್ಷೆ ಮಾಡ್ತಾನ. ಆ ಪರೀಕ್ಷೆಯಲ್ಲಿ ಪಾಸ್ ಆದಕರೆ ಅವನಿಗೆ ಶಿಷ್ಯ ಅಂತಾರೆ. ಅಂತ ಶಿಷ್ಯತ್ವನು ಪಡಿಬೇಕಾಗಿತ್ತು ಅಂದ್ರೆ ಅದು ವಿನಯ ಸೌಜನ್ಯ ಎಲ್ಲ ಇತ್ತು ಅಂದ್ರೆ ಅದು ಏನಾದರೂ ಮಾಡಿ ಸಾಧಿಸೋಕ್ಕಾಗ್ತದ. ಅದಕ್ಕಾಗಿ ಏನಿಲ್ಲಿ ನೀವು ರಾಮತೀರ್ಥದವ್ರು ಇದ್ರಿ, ಇದು ಸದಾ ಹಿಂಗೆ ಮುಂದುವರ್ಸ್ಕೊಂಡು ಹೋರಿ. ಮಾತೋಶ್ರೀ ಅವ್ರು ಏನು ಇಷ್ಟು ವಯಸ್ಸಾದರೂ ಅವ್ರ ಉತ್ಸಾಹ ಎಷ್ಟು, ಭಾರತ ಮಾತಾಕಿ ಅವರು ಕಂಡ ಕೂಡಲೇ ನನಗೆ ಅನಿಸ್ತು ಎಷ್ಟು ದೇಶದ ಮ್ಯಾಗ ಪ್ರೇಮ ಅದ ಅವ್ರದ್ದು. ನಮ್ಮ ಎಲ್ಲ ಮನೆ ಮ್ಯಾಗ ಮಠದ ಮ್ಯಾಗ ಪ್ರೇಮ ಅದ ಅವ್ರದ್ದು. ಅಮ್ಮವ್ರು ದೇಶದ ಮ್ಯಾಗ ಪ್ರೇಮ ಅದ, ಹೆಮ್ಮೆ ಹೆಮ್ಮೆ ಅದ ನಿಮಗೆಲ್ಲ. ಅಂದ್ರೆ ದೇಶವೇ ನನ್ನನ್ನು ಭಾವದ ಮನುಷ್ಯ ಎಷ್ಟು ದೊಡ್ಡದು. ಯಾರು ಮಹಾತ್ಮ ಆಗ್ತಾರೆ ಅಂದ್ರೆ ಯಾರ ಮನಸ್ಸು ದೊಡ್ಡದ ಅವ್ರು ಮಹಾತ್ಮರಾಗ್ತಾರೆ. ಅಂತ ಅಮ್ಮವ್ರಂತ ಮನಸ್ಸ ನಮ್ಮ ನಿಮ್ಗೆಲ್ಲರಿಗೆ ಬರಲಿ ಅಂತ ಹೇಳಿ ನನ್ನ ಮಾತನ್ನು ಗುರುಪಾದಕ್ಕೆ ಅರ್ಪಿಸಿ ತಮ್ಮ.